ಬೆಂಗಳೂರು ನಗರದ ಹೃದಯಭಾಗ ನಾಲ್ಕನೇ ಟಿ ಬ್ಲಾಕ್ ಜಯನಗರ ಇಲ್ಲಿ ತನ್ನ ದಕ್ಷ ವ್ಯವಸ್ಥೆ, ಸದೃಢ ಸಂಸ್ಕೃತಿ, ಶಿಕ್ಷಣಮುಖಿ ಸಮುದಾಯದಿಂದ ಹೆಸರಾಗಿರುವ ವಸತಿ ನಿಲಯ ಇದೀಗ ಚಂದ್ರಗುಪ್ತ ಮೌರ್ಯ ಅಥವಾ ಶಾಲಿನಿ ಆಟದ ಮೈದಾನ ಸಾವಿರಾರು ಮಕ್ಕಳ ಆತ್ಮವಿಶ್ವಾಸ, ಕನಸುಗಳಿಗೆ ವೇದಿಕೆಯಾಗುತ್ತಿದೆ. ಇದು ಕೇವಲ ಕಾರ್ಯಕ್ರಮವಲ್ಲ, ಇದು ವಿದ್ಯಾರ್ಥಿಗಳ ನವಶಕ್ತಿ ಶಕ್ತಿಯಾಗಿ ರೂಪುಗೊಳ್ಳುವ ಹಬ್ಬ. ಜಯನಗರ ಕ್ಷೇತ್ರದ ಜನಪ್ರಿಯ ಶಾಸಕ ಶ್ರೀ ಸಿ ಕೆ ರಾಮಮೂರ್ತಿ ಅವರು ವ್ಯಕ್ತಿತ್ವದಲ್ಲಿ ಶಿಸ್ತು, ನಡವಳಿಕೆಯಲ್ಲಿ ನಿಸ್ವಾರ್ಥತೆ, ಸಮಾಜ ಸೇವೆಯಲ್ಲಿ ಅಮೋಘತೆ ಇವುಗಳ ಪ್ರತೀಕ. ಎರಡು ಸಾವಿರ ಹತ್ತರಲ್ಲಿ ಆರಂಭಿಸಿದ ರಕ್ಷಾ ಫೌಂಡೇಷನ್ ಸಂಸ್ಥೆ ಅವರ ಕನಸಿನ ಮೂಡಣವಾಗಿದೆ. ಇಂದಿನ ದಿನದವರೆಗೆ ಸಾವಿರಾರು ವಿದ್ಯಾರ್ಥಿಗಳಿಗೆ ಉಚಿತ ಪುಸ್ತಕ ವಿತರಣೆ, ಆರೋಗ್ಯ ಸೇವೆ, ಶುದ್ಧ ನೀರಿನ ಘಟಕ, ವಿಶೇಷಚೇತನರಿಗಾಗಿ ಕಂಪ್ಯೂಟರ್ ತರಬೇತಿ, ಪ್ರತಿಭಾ ಪುರಸ್ಕಾರಗಳು ಇವೆಲ್ಲವೂ ಶ್ರೀ ರಾಮಮೂರ್ತಿ ಅವರ ಜನಪರ ಹೃದಯದ ಅಭಿವ್ಯಕ್ತಿ. ಇವರು ಸಮಾಜದಲ್ಲಿ ಒಂದಷ್ಟು ಬದಲಾವಣೆ ತಂದಿದ್ದಾರೆ. ನಿಜವಾಗಿ ಶಕ್ತಿಯೊಂದಿಗೆ ಹಸಿರು ಬೆಳಕು ಹರಡಿದ್ದಾರೆ. ವಿಶಾಲ ಮೈದಾನ ತುಂಬಿ ಹರಿದಿರುವ ಮಕ್ಕಳ ಹಾರ್ದಿಕ ಕುತೂಹಲ, ನಗು, ಸಂಭ್ರಮ, ವಿದ್ಯಾರ್ಥಿಗಳಿಗಾಗಿ ಆಯೋಜಿಸಲಾದ ಸಂಗೀತ ಕಾರ್ಯಕ್ರಮ, ಕಲಾತ್ಮಕ ನೃತ್ಯ, ಹಾಸ್ಯ ಮ್ಯಾಜಿಕ್ ಶೋಗಳು ಇದು ಕೇವಲ ಮನರಂಜನೆ ಅಲ್ಲ, ಕಲಿಕೆಯಲ್ಲಿ ಖುಷಿ ಬೆರೆಸುವ ಪ್ರಯತ್ನ. ಪಠ್ಯ ಪುಸ್ತಕವಷ್ಟೇ ಅಲ್ಲ, ಪಾಠದೊಳಗಿನ ಕಲ್ಪನೆಯೂ ಇಲ್ಲಿ ಅರಳುತ್ತಿದೆ. ಇದು ಮಕ್ಕಳ ಚಿರಸ್ಮರಣೀಯ ಅನುಭವವಾಗಲಿದೆ. ವಿದ್ಯಾರ್ಥಿಗಳ ಕಲಿಕೆಯ ಕೀರ್ತಿಗೆ ಬುನಾದಿಯಾಗಿವೆ. ಹೆಸರು ಹಾಕಲ್ಪಟ್ಟ ಲ್ಯಾಪ್ಟಾಪ್ಗಳು ಮುಂದಿನ ತಂತ್ರಜ್ಞಾನ ಲೋಕದ ದಿಕ್ಕನ್ನು ತೋರಿಸುತ್ತವೆ. ಇದು ವಿದ್ಯಾರ್ಥಿಗಳಿಗೆ ನೀಡುತ್ತಿರುವ ನೈಜ ಹೂಡಿಕೆ, ಜ್ಞಾನದಲ್ಲಿ, ಭವಿಷ್ಯದಲ್ಲಿ. ಈ ದೃಶ್ಯವು ಸಹಜವಾಗಿ ವಿದ್ಯಾರ್ಥಿಗಳ ಕನಸುಗಳಿಗೆ ಪಶ್ಚಾತ್ತಾಪವಿಲ್ಲದ ನುಡಿಮುತ್ತು. ಶ್ರೀ ಬಿ ವೈ ವಿಜಯೇಂದ್ರ ಅವರ ಆಗಮನ, ಅವರಿಗೆ ಶ್ರೀ ಸಿ ಕೆ ರಾಮಮೂರ್ತಿ ಮತ್ತು ರಕ್ಷಾ ಫೌಂಡೇಷನ್ ಸದಸ್ಯರಿಂದ ಅದ್ದೂರಿ ಸ್ವಾಗತ. ಮಕ್ಕಳು ನಮಸ್ಕಾರ ಅಣ್ಣ, ನೀವು ನಮಗೆ ಮಾದರಿ ಎಂಬ ಉಲ್ಲಾಸದ ಶಬ್ದಗಳಲ್ಲಿ ಅವರನ್ನು ಬರಮಾಡಿಕೊಳ್ಳುತ್ತಾರೆ. ಅವರು ಜನಸಾಗರದ ಮಧ್ಯೆ ನಡೆದು ಪ್ರೀತಿಯಿಂದ ಕೈಕಟ್ಟಿ ನಮಸ್ಕಾರ ಮಾಡಿ ಮಕ್ಕಳು ಮತ್ತು ಹಿರಿಯರೊಂದಿಗೆ ಮಾತುಕತೆ ನಡೆಸುತ್ತಾ ವೇದಿಕೆಗೆ ಹೆಜ್ಜೆ ಇಡುತ್ತಾರೆ. ಈ ದೃಶ್ಯ ಪ್ರೇಮ ಹಾಗೂ ಗೌರವದ ಸಂಕೇತ. ಕನ್ನಡದ ಆನಂದಮಯ ನಾಡಗೀತೆ ಜಯ ಭಾರತ ಜನನಿಯ ತನು. ಮೊದಲು ಬಿಜೆಪಿ ಕರ್ನಾಟಕ ರಾಜ್ಯಾಧ್ಯಕ್ಷರು ಹಾಗೂ ಶಿಕಾರಿಪುರ ಶಾಸಕರು ಶ್ರೀ ಬಿ ವೈ ವಿಜಯೇಂದ್ರ ರವರಿಗೆ ಶಾಲು ಹೊದಿಸಿ ಸ್ಮರಣಿಕೆಗೆ ಸಸಿಯ ಬಡಿಗೆ ನೀಡಲಾಗುತ್ತದೆ. ಅನಂತರ ವೇದಿಕೆಯಲ್ಲಿ ಇದ್ದ ಪ್ರತಿಯೊಬ್ಬ ಗಣ್ಯರಿಗೆ ಶಾಲು ಹಾಗೂ Shri Lokesh B Jagalasar I P S, Shri S K Nataraj, Shri Chandrashekhar Raju, Shri Naresh Kumar, Shrimati H C Nagaratna, Shri Manjunatha Reddy, Shri Jagannath Pai, Shri Dayanand, Shri Ranjith M ಹ, Shri B Somashekar, Shri L Ramesh, Shri Channagiriyappa, Shri Ramesh Raju, Shri Venugopal Reddy, Shri G Srinivasarao, Shri H S Shetty, Shri Hafeez ಮತ್ತು ಮತ್ತಿತರ ಗಣ್ಯರು ಗೌರವಿತರಾಗುತ್ತಾರೆ. ಜ್ಞಾನ, ಶಾಂತಿ, ಬೆಳಕು ಈ ಮೂರನ್ನು ಪ್ರತಿನಿಧಿಸುವ ದೀಪ ಪ್ರಜ್ವಲನವನ್ನು ಅಧ್ಯಕ್ಷತೆ ವಹಿಸಿದ ಶ್ರೀ ಬಿ ವೈ ವಿಜಯೇಂದ್ರ ಹಾಗೂ ಎಲ್ಲ ಅತಿಥಿಗಳು ಸೇರಿ ವೇದಿಕೆಯಲ್ಲಿ ದೀಪ ಬೆಳಗಿಸುತ್ತಾರೆ. ಇದು ನಮ್ಮ ವಿದ್ಯಾರಥದ ಶುಭಾರಂಭ.
ಅಕ್ಷರವೆಂಬ ಅಸ್ತ್ರವನ್ನು ವಿದ್ಯಾರ್ಥಿಗಳ ಕೈಯಲ್ಲಿ ಹಾಕಲು ಶ್ರೀ ವಿಜಯೇಂದ್ರ ಅವರು ಪಠ್ಯಪುಸ್ತಕಗಳು, ಲ್ಯಾಪ್ಟಾಪ್ಗಳು ಮತ್ತು ಪ್ರತಿಭಾ ಪುರಸ್ಕಾರಗಳ ವಿತರಣೆಯಲ್ಲಿ ಭಾಗವಹಿಸುತ್ತಾರೆ. ವಿದ್ಯಾರ್ಥಿಗಳ ಮುಖದಲ್ಲಿ ಉತ್ಸಾಹ, ತೃಪ್ತಿ, ಧನ್ಯತೆ ಈ ಕ್ಷಣ ಅವರು ಮರೆಯಲಾರದು. ಹೃದಯ ಶಸ್ತ್ರಚಿಕಿತ್ಸೆಯಲ್ಲಿ ನಿಪುಣರಾಗಿರುವ, ಇದೇ ರೀತಿ ಸಮಾಜದ ಹೃದಯವನ್ನು ಸ್ಪರ್ಶಿಸುತ್ತಿರುವ ಭಾರತೀಯ ಜನತಾ ಪಕ್ಷದ ಸಂಸದ ಡಾ ಸಿ ಎನ್ ಮಂಜುನಾಥ್ ಅವರು ವಿದ್ಯಾರ್ಥಿ ವಿದ್ಯಾಭ್ಯಾಸ ಸಹಾಯಕ್ಕಾಗಿ ಸಹಾಯಧನ ನೀಡುವ ಮೂಲಕ ಈ ಕಾರ್ಯಕ್ರಮಕ್ಕೆ ಮತ್ತಷ್ಟು ಉನ್ನತ ಹಾದಿ ಒದಗಿಸಿದ್ದಾರೆ. ವೇದಿಕೆಯ ಮೇಲಿರುವ ಗಣ್ಯರು, ಶಿಕ್ಷಣ, ಆರೋಗ್ಯ, ನಗರಾಭಿವೃದ್ಧಿ ಕ್ಷೇತ್ರದ ಪ್ರಮುಖ ಮುಖಂಡರು ಶ್ರೀ ವಿಜಯೇಂದ್ರ ಮತ್ತೊಮ್ಮೆ ವಿದ್ಯಾರ್ಥಿಗಳೊಂದಿಗೆ ತಾಳಮೇಳ ಹೊಂದಿ ಕಲಾವಿದರೊಂದಿಗೆ ವೇದಿಕೆಯಲ್ಲಿ ಪರಸ್ಪರ ಗೌರವ ಪ್ರದರ್ಶಿಸುತ್ತಾರೆ. ಪುಸ್ತಕ ವಿತರಣೆಯ ಜೊತೆಗೆ ಅವರು ಕಲೆಯು, ಕರುಣೆಯೂ ಪ್ರಸರಿಸುತ್ತಿದ್ದಾರೆ. ಇದು ಅಭಿವ್ಯಕ್ತಿ ಹಾಗೂ ಆಸಕ್ತಿಯ ಸಮ್ಮೇಳನ. ಎರಡು ಸಾವಿರ ಹತ್ತರಲ್ಲಿ ಸ್ಥಾಪನೆಯಾದ ಈ ಸಂಸ್ಥೆ ಮಕ್ಕಳ ನೋಟ್ಸ್ ಪುಸ್ತಕ ವಿತರಣೆ, ಶುದ್ಧ ಕುಡಿಯುವ ನೀರಿನ ಯಂತ್ರ, ಕಂಪ್ಯೂಟರ್ ತರಬೇತಿ, ವಿಶೇಷಚೇತನರಿಗೆ ಲ್ಯಾಪ್ಟಾಪ್ ಮತ್ತು ಪ್ರತಿಭಾ ಪುರಸ್ಕಾರಗಳ ಮೂಲಕ ಸುಮಾರು ಹದಿಮೂರು ವರ್ಷಗಳಿಂದ ಜನ್ಯಾಣವನ್ನು ಮುಡಿಪು ಹಾಕಿದೆ. ಈ ಸೇವಾ ಕಾರ್ಯಕ್ರಮಗಳು ವಿದ್ಯೆ, ಆರೋಗ್ಯ, ತಂತ್ರಜ್ಞಾನ, ಸಾಂಸ್ಕೃತಿಕ ಅಭಿವೃದ್ಧಿ, ಸಮಗ್ರವಾಗಿ ಜ್ಞಾನ ಬೆಳವಣಿಗೆಗೆ ಪ್ರೋತ್ಸಾಹ ನೀಡುತ್ತಿದೆ.
ಸರ್, ಈ ಕಾರ್ಯಕ್ರಮ ಕಾರ್ಯಕ್ರಮದ ಬಗ್ಗೆ.
ಕಾರ್ಯಕ್ರಮ ಇದು ರಕ್ಷಾ ಫೌಂಡೇಶನ್ ಹದಿಮೂರನೇ ವರ್ಷ ಕಾರ್ಯಕ್ರಮ. ನಿನ್ನೆ ಲಲಿತಾ ಸಹಸ್ರನಾಮ ಇತ್ತು. ಇವತ್ತು ಬಡ ಮಕ್ಕಳಿಗೆ, ಸರ್ಕಾರಿ ಮಕ್ಕಳುಗಳಿಗೆ ಮತ್ತು ಆರ್ಥಿಕವಾಗಿ ಹಿಂದುಳಿದಂಥ ಶಾಲೆಗಳಿಗೆ ಇವತ್ತು ಉಚಿತವಾಗಿ ಸುಮಾರು ಎರಡು ಲಕ್ಷ ನೋಟ್ಬುಕ್ಕನ್ನು ಕೊಡ್ತೀವಿ. ಇವತ್ತು ಒಂದು ಲಕ್ಷ ನೋಟ್ಬುಕ್ಕನ್ನು ಕೊಡ್ತಾ ಇದ್ದೀವಿ ಬೆಂಗಳೂರಿನಲ್ಲಿ. ಮತ್ತು ಬೇರೆ ಇಡೀ ಕರ್ನಾಟಕದ ಎಲ್ಲ ಭಾಗದಲ್ಲೂ ಕೂಡ ನಾವು ಸುಮಾರು ಇನ್ನೂ ಒಂದು ಲಕ್ಷ ನೋಟ್ಬುಕ್ಗಳನ್ನ ಹಂಚಿಕೆ ಮಾಡುವಂಥದ್ದು, ಮಕ್ಕಳಿಗೆ ಶಾ ಸ್ಕೂಲ್ ಬ್ಯಾಗ್ ಕೊಡುವಂಥ ಕಾರ್ಯಕ್ರಮಗಳು, ಮತ್ತು ಪ್ರತಿಭಾ ಪುರಸ್ಕಾರ, ಮತ್ತು ದತ್ತು ಸ್ವೀಕಾರಗಳು, ಅನೇಕ ಮಕ್ಕಳಿಗೋಸ್ಕರ ಎಜುಕೇಷನ್ಗೋಸ್ಕರ ಎಲ್ಲ ಕಾರ್ಯಕ್ರಮ ಇವತ್ತು ವೇದಿಕೆ ಮೇಲೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಇದು ಸಮಾನ ಮನಸ್ಕರು, ನಮ್ಮ ಕಾರ್ಪೊರೇಟರ್ಗಳಿದ್ದಾರೆ, ಗೋವಿಂದ ನಾಯ್ಡುರವರು, ಚನ್ನಗಿರಿ ಅವರು, ನಂತರ ಎಲ್ಲ ಕಾರ್ಪೊರೇಟರ್ಗಳು ಸೇರ್ಕೊಂಡು ಟೀಮ್ ಆಗಿ ಒಂದು ಸಾಮಾಜಿಕ ಕೆಲಸವನ್ನು ಇವತ್ತು ನಾವಿಲ್ಲಿ ಮಾಡ್ತಾ ಇದ್ದೀವಿ ನಾವು. ಮತ್ತು ಇದೊಂದೇ ಅಲ್ಲ, ನಮಗೆ ಪ್ರತಿ ವರ್ಷ ಏನಾರು ಒಂದು ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಮಕ್ಕಳಿಗೆ ಫ್ರೀ ಎಜುಕೇಷನ್ ಕೊಡುವಂಥದ್ದು, ಟ್ಯೂಷನ್ ಕೊಡುವಂಥದ್ದು, ಇವೆಲ್ಲ ಕೆಲಸವನ್ನು ಜಯನಗರದಲ್ಲಿ ರಕ್ಷಾ ಫೌಂಡೇಶನ್ನು ಕಾರ್ಯಕ್ರಮವನ್ನು ಮಾಡ್ತಾ ಇದೆ. ಈ ದೃಷ್ಟಿಯಿಂದ ಅನೇಕ ನಮಗೆ ಸಹಕಾರವನ್ನು ಕೊಡ್ತಿದ್ದಾರೆ, ಅನೇಕ ಸಂಸ್ಥೆಗಳು ಕೂಡ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಇದಕ್ಕೆ ಸನ್ಮಾನ್ಯ ವಿರೋಧ ಪಕ್ಷ ನಾಯಕರು ಆರ್ ಅಶೋಕ್ ಅವರು, ಮತ್ತೆ ನಮ್ಮ ರಾಜ್ಯಾಧ್ಯಕ್ಷರಂತ ಬಿ ವೈ ವಿಜಯೇಂದ್ರರವರು, ಎಲ್ಲ ಶಾಸಕರು, ಎಲ್ಲ ಚಲನಚಿತ್ರ ನಟರು ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. Thank you very much.